Karunaadu Times channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಬಿಸಾಕಿ ಅಂತ ನಾನು ಹೇಳಿದ್ದೀನಿ. ಬರೀ ಯಾವಾಗ ನೋಡಿದ್ರು ಮಂಜುಗೆ ಹೇಳಿದ್ದೀನಿ, ಮಂಜುಗೆ ಹೇಳಿದ್ದೀನಿ. ಅವ್ನು ಏನ್ ಮೇಸ್ತ್ರಿ ಕೆಲಸ ಮಾಡ್ತಾ ಇದ್ದಾನೆ ಅವನು? ಏನ್ ಮಾಡ್ತಾ ಇದ್ದೀರಿ ನೀವು?
ಇವೆಲ್ಲ ಲೀಡರ್ಶಿಪ್ ಮಾಡ್ಕೊಂಡು.
ಒಬ್ರು ಶಾಸಕರು ಬಂದು ಇಷ್ಟ ತರ ಪರಿಶೀಲನೆ ಮಾಡಿ ಇವಾಗ ಆದೇಶ ಕೊಟ್ಟರು, ನೀನು ಕೆಲಸ ಮಾಡಿದ ಮೇಲೆ ಸರ್ ಇವತ್ತೇ ಒಮ್ಮಾರಿ ನಾವು ನಮ್ಮ ಮಾಮೂಲಿ ಶಿವಕುಮಾರ್ ಕರೀರಿ. ಲೆಟರ್ ಹೋಯ್ತಾ? ಇವತ್ತೇ ರಿಲೀವ್ ಮಾಡಿ ಕಳಿಸಿ ಫಸ್ಟ್.
ಏ ಶಿವಕುಮಾರ್ ಬರೋ ಅದೇ ರೀ, ಶಿವಕುಮಾರ್ ಬಂದು ಏನ್ ಬೇರೆ ಮಾಡಲ್ಲ. ನಾವು ನೋಡಿದ್ವಿ ಶಿವಕುಮಾರ್ನ.
ಅಲ್ಲಲ್ಲ,
ಏ ಶಿವಕುಮಾರ್ದು ಹಿಂದೆ ಎಲ್ಲ ನಾವು ನೋಡಿದೀವಿ.
ನಾವು ನೋಡಿ ಬಹಳ ಆಗೈತೆ.
ನೀವು ಅಧಿಕಾರಿಗಳು ನೀವೇನ್ ಕೆಲಸ ಮಾಡ್ತೀವಿ ತೋರಿಸ್ಕೊಳ್ಳಿ.
ಶಿವಕುಮಾರ್ ಬೇರೆ ಏನು ಮಾಡಲ್ಲ ಸರ್.
ನಾವ್ ಹೇಳ್ತಾ ಇರೋದು ನಿಮ್ಗೆ ಶಿವಕುಮಾರ್ ಇವ್ರಿಗಿಂತ ಹೆಚ್ಚು.
ಸರ್, ನಾವು ಹೇಳೋದೇನು ಗೊತ್ತಾ ಸರ್? ಈಗ ನಮ್ಮ ಪೌರ ಕಾರ್ಮಿಕರು.
ಈಗ ನಾನು ಅವ್ರು ಏನ್ ಹೇಳ್ತಾರೆ ಗೊತ್ತಾ? 1 kg ಸಿಕ್ಲಿ ಲೈಸೆನ್ಸ್ನ ಕ್ಯಾನ್ಸಲ್ ಮಾಡಿ.
ನಿಮ್ದೆಲ್ಲ ಜವಾಬ್ದಾರಿ ಪೌರ ಕಾರ್ಮಿಕರು.
ಎಲ್ಲ ಒಬ್ಬರನ್ನ ಸೀನಿಯರ್ ಎಲ್ಲ ಅವ್ರ ಜೊತೆ. ಈಗ ನಂದು ಅದೇ ಪ್ರಾಬ್ಲಮ್ ಇದು. ನಮ್ಮ ಅವ್ರಿಗೆ ಹೇಳ್ಕೊಂಡು ಏನ್ ಮಾಡೋದು?
ಸರ್. ಈಗ ಸರ್ ಜವಾಬ್ದಾರಿ ಅವ್ರದ್ದು, ಎನ್ವಿರಾನ್ಮೆಂಟ್ ಒಂದು
ಒಂದ್ ನಿಮಿಷ, ಏನ್ ಸಮಸ್ಯೆ ಆಗೋದಂದ್ರೆ ಅವ್ರು ಹೇಳ್ದಂಗೆ ನಾಲ್ಕು ಜನಕ್ಕೆ ಟ್ರೇಡ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡೋದು ಅಂತ ಹೋದ್ ಡ್ರೈವರ್ ಅವರೇ ಎದುರ್ಕೋತಾರೆ.
ನನ್ ಪೂರ ವಾರ್ಡ್ ಕ್ಲೀನ್ ಮಾಡೋದು 14 ದಿನ ಇರ್ತದೆ. ಒಂದ್ ವಾರ್ಡ್ ಕ್ಲೀನ್ ಮಾಡಕ್ಕೆ.
ಇದು ಆಯ್ತು, ಇದಕ್ಕೆ ಒಪ್ಕೋತೀವಿ ಬಿಡಿ.
ಮೇಡಮ್, ನೀವು ಜವಾಬ್ದಾರಿ ನಿಮ್ಗೆ ಐತೆ. ನೀವು ಹೋಗಿ ಅದಿತ್ತ ಒಂದ್ಸತಿ ವಾರ್ನಿಂಗ್ ಮಾಡಿ ಫೈನ್ ಹಾಕಿ, ಎರಡನೇ ಸತಿ ನೀವೇನ್ ಮಾಡಿ ಟ್ರೇಡ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ.
ಆಯ್ತು ಮೇಡಮ್, ಅದ್ ಮಾಡುವ ಬಿಡಿ.
ಆಮೇಲೆ ನೀವು ಹೋಯ್ತಾ ಇದೀರಿ ಅಂತ ಹೇಳ್ತೀನಿ ಕೇಳಿ. ಒಂದ್ ನಿಮಿಷ, ನಾವು ಒಂದ್ ನಿಮಿಷ
ಕಸ
ನೀವು ಹೋಯ್ತಾ ಇದೀವಿ ಅಂತ ಇಲ್ಲಿ ನಮ್ಮ ಕಡೆಗೆ ಕೂತ್ರೆ ಅವ್ರು ನಾಳೆ ಫೋನ್ ಹಾಕ್ತಾರೆ ಇಲ್ಲಿರೋರು.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಆಯ್ತು, ಹಾ ಆಯ್ತು
ನಾನು ಹೋದ್ ಸತಿ ಒಂದ್ ನಿಮಿಷ,
ಒಬ್ರೇ ಅಂತ ಹೇಳ್ತೀವಿ
ಆಯ್ತು,
ಹೋದ್ ಸತಿ
ಬಿಡ್ರಿ, ಎಷ್ಟು.
ಏ
ಮಳೆ ಐತೆ, ಕೆಲಸದವ್ರು ಇಲ್ಲ, ಡ್ರೈವರ್ ಇಲ್ಲ, ಹೇಳ್ಕೊಂಡು ಬರ್ತಾ ಬರ್ತಾ ನಾನು ಸುಸ್ತಾಗಿದ್ದೀನಿ. ನನ್ನ ಸಮಸ್ಯೆ ಕ್ಲಿಯರ್ ಮಾಡಬೇಕು, ಬೇರೆ ಬೇರೆ ಮಾಡ್ಕೊಳ್ಳೋ ಜವಾಬ್ದಾರಿ ನಮ್ದು.
ಆಯ್ತು ಅಷ್ಟು ಅಷ್ಟು ಮಾಡಿ.
ಏನ್ರಿ?
ಈಗ ಮೊನ್ನೆನೂ ಮಾತಾಡಿದೀವಿ.
ಇಲ್ಲ ಇಲ್ಲ, ಕೇಳಿ, ಇಲ್ಲಿ ಕೇಳ್ರಿ, ಮಾಡಿಲ್ಲ. ನಾನು ಹೇಳ್ತಾ ಇದ್ದೀನಲ್ಲ, ಟ್ರ್ಯಾಕ್ಟರು ನೀವೆಲ್ಲ ಸೇರಿ ಏನ್ ಮಾಡ್ಕೊಡ್ತೀರಾ ಮಾಡ್ಕೊಳ್ಳಿ. ಇಲ್ಲಿಂದ ತಾಕತ್ತೈತ, ನಾನು ಅಲ್ಲೇ ತಗೊಂಡ್ ಬಂದು ಕಸ ಹಾಕ್ತೀನಿ. ಬೇಕಾದ್ರೆ ಒಳಗೆ ಹಾಕಿದ್ದು ಕಸ ಹಾಕಿರ್ತೀನಿ.
ಆಯ್ತು, ಈಗ ಕೇಳಿ, ಆಯ್ತು, ನಿಮ್ ಸಮಸ್ಯೆಗೆ ಮೊನ್ನೆನೂ ಮಾತಾಡಿ, ನಿಮ್ಮ ವಾರ್ಡ್ದು ಪೂರ್ತಿ ಕಸ ಕ್ಲಿಯರ್ ಆಗ್ಬೇಕು ಡೋರ್ ಟು ಡೋರ್ ಅಂದ್ಬಿಟ್ಟು ಮಾಡಿಸಿದೀವಿ.
ಇದೊಂದು ಪಕ್ಕ ಅಲ್ಲಲ್ಲ, ಇದೊಂದು ಪಕ್ಕ. ಹಾ, ನಾನು ಹೇಳಿದೆ ಮಾಡೋದು, ನಾನು ಹೇಳಿದೆ ಮಾಡೋದು.
ಕೇಳಿ, ಈಗ ನಮ್ಗೆ ಆಟೋ ಮೊನ್ನೆ ಒಂದು 3 ಏನ್ ಮೇಡಮ್
ಡೋರ್ ಟು ಡೋರು ರೇ, 6 ದಿನ ಇವತ್ತು ನಮ್ಮ ಮನೆಗೆ ಬಂದು ರೇ, 6 ದಿನ ಇವತ್ತು ಹೋಗವ್ನೆ ನಮ್ಮ ಮನೆಗೆ ಬಂದು ಬೇರೆಯವ್ರ ಮನೆಗೆ ಏನ್ ಹೇಳಿ?
ಈಗ.